ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನರ್ಸು ಉಗಾರ್. ಇವತ್ತು ನೋಡ್ರಿ ನಮ್ಮ ಪಯಣ ಹುಬ್ಬಳ್ಳಿ ಕಡೆ. ಯಾಕೆ ಹೊಂಟಿವಪ್ಪ ಅಂದ್ರೆ, ಇವತ್ತು ನಮ್ಮದು ನೀವು ನೋಡಿರೋದು ಕರೋಕೆ ಸ್ಟುಡಿಯೋ. ಆದರೆ ಇವತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಇಡೋಣ ಅಂಥೇಳಿ ಇದೆಲ್ಲ ನಿಮ್ಮ ಪ್ರೀತಿಯ ಆಶೀರ್ವಾದಲಸಿಂದ ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಕ್ಕೆ ಹೊಂಟೀವಿ. ಅದಕ್ಕೆ ನಾನು ಮೈಕು ಮತ್ತು ಸೌಂಡ್ಸ್ ಕಾರ್ಡ್ ತರಕ್ಕೆ ಹೊಂಟೀನಿ ರೀ ಹುಬ್ಬಳ್ಳಿಗೆ. ಇಲ್ಲಿ ಲಸಿಂದ ಬೈಕ್ ತೊಗೊಂಡು ಹೊಂಟೆ ಕೊಪ್ಪಳವರೆಗೆ. ಕೊಪ್ಪಳ ಲಸಿಂದ ರೈಲ್ವೆ ಸ್ಟೇಷನಿಗೆ ನಾನು ಬೈಕ್ ಸೈಡಿಗೆ ಹಾಕಿ ಸೀದಾ ಕೊಪ್ಪಳಕ್ಕೆ ಬಂದೆ ರೈಲ್ವೆ ಸ್ಟೇಷನ್ಗೆ. ಅಲ್ಲಿ ಲಸಿಂದ ಹುಬ್ಬಳ್ಳಿ ಟಿಕೆಟ್ ತೊಗೊಂಡೆ, ಅರವತ್ತು ರೂಪಾಯಿ ತೊಗೊಂಡ್ರು. ಟ್ರೈನ್ ಕಾಯ್ತಾ ಇದ್ದೆ, ಅರ್ಧ ಗಂಟೆ ಆದಮೇಲೆ ಟ್ರೈನ್ ಬಂತು. ಅಲ್ಲಿ ಲಾಸಿಂದ ಟ್ರೈನ್ ಫುಲ್ ಆಗಿಬಿಟ್ಟಿತ್ತು ಅನಿಸ್ತೈತಿ. ನೋಡ್ತಾ ಇದ್ದೆ ಸೀಟ್ ಸಿಗ್ತಾವೋ ಇಲ್ಲ ನನಗೂ ಗೊತ್ತಿದ್ದಿಲ್ಲ. ಹಂಗೋ ಹಿಂಗೋ ಟ್ರೈನ್ ಟಿಕೆ ಟಿಕೆಟ್ ತೊಗೊಂಡು ಟ್ರೈನ್ ಹತ್ತಿದೆ, ಹೊಂಟೆ. ಸೀದಾ ಹುಬ್ಬಳ್ಳಿ ಕಡೆ ನಮ್ಮ ಪಯಣ ಸ್ಟಾರ್ಟ್ ಮಾಡಿದ್ವಿ. ಹೊಂಟ್ವಿ ಹೊಂಟ್ವಿ ಹೊಂಟ್ವಿ. ಫಸ್ಟ್ ಸೀಟ್ ಸಿಕ್ಕಿದ್ದಿಲ್ಲ, ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಸೀಟ್ ಸಿಕ್ತು. ಹುಬ್ಬಳ್ಳಿ ಬಂತು railway station. Hubballi railway station ಲಸಿಂದ ಸೀದಾ ನಾವು ಹೊಂಟಿರೋದು. ಹಂಗೂ ಹಿಂಗೂ ಹುಬ್ಬಳ್ಳಿ ಬಂದೇ ಬಿಡ್ತು ರೈಲ್ವೆ ಸ್ಟೇಷನ್. ಸೀದಾ ನಡ್ಕೊತ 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 ಹೊಂಟೆ. ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಬಂತು. ರೈಲ್ವೆ ಸ್ಟೇಷನ್ ಲಸಿಂದ ಹೊರಗಡೆ ಬಂದೆ. ಸೀದಾ ಅಲ್ಲಿಂದ ರೈಲ್ವೆ ಸ್ಟೇಷನ್ ಸ್ಟ್ರೇಟ್ ಹೊರಗಡೆ ಮೇನ್ ರೋಡಿಗೆ ಬಂದು ಲೆಫ್ಟ್ ಹೊಳ್ಳಿಬಿಟ್ರೆ ಅಲ್ಲಿ ನೂರು ಮೀಟ್ರ್ ಹೋದ್ರಗಿನಾಗೆ ಸೀದಾ ಮೆಗಾಟ್ರಾನಿಕ್ ಅಂಗಡಿ ಬರುತ್ತೆ. ಇಲ್ಲಿ ಮಾತ್ರ ಟಾಪ್ ಆ್ಯಂಡ್ ಟಾಪ್ ಸೌಂಡ್ಸ್ ಆಯಿತು, ಎನಿ ಒನ್ ಏನೇ ಬೇಕಂತಂದರೂ ನಂಬರ್ ಒನ್ ಸಿಗುತ್ತೆ ಇಲ್ಲಿ ಮಾತ್ರ ಎಲ್ಲ. ನೋಡಿರಿ, ಏನೇ ಮಷಿನರಿ ಬೇಕಂತಂದರೂ ಇಲ್ಲಿ ಎಲ್ಲರೂ ಹುಬ್ಬಳ್ಳಿಗೆ ಬರ್ಬೋದು. ನಾನು ಮಿನಿಮಮ್ಮು ಎರಡು ವರ್ಷ ಆಯಿತು ಕರೋಕೆ ಸ್ಟುಡಿಯೋ ಮಾಡ್ಬೇಕಂತೇಳಿ ಸೌಂಡ್ ಬಾಕ್ಸ್ ಇಲ್ಲಿ ಸೌಂಡು ಆಯಿತು, ಇದು ಯಾವುದು ಮಿಕ್ಸರು ಮಷಿನ್ ಏನೇನು ತೊಗೊಂಡೀನಿ ಇವತ್ತುವರೆಗೂ ಒಂದು ಪ್ರಾಬ್ಲಮ್ ಬಂದಿಲ್ಲ, ಅಷ್ಟು ಮಸ್ತ್ ಅದಾವ. ಇವತ್ತು ನಾನು ಬಂದಿರೋದೇನೆಂದರೆ ಮೈಕ್ ತೊಗೊಳಕ್ಕೆ ಬಂದಿದ್ದೆ. ಯಾವ ಮೈಕ್ ಅಂದರೆ ಸಿ ಒನ್ ಸೆಲೆಕ್ಟ್ ಮಾಡಿದೆ, ಮಸ್ತ್ ಇತ್ತು. ಅಲ್ಲಿ ಸೌಂಡ್ಸ್ ಕಾರ್ಡ್ ತೊಗೊಂಡೆ. ಅದನ್ನು ತೊಗೊಂಡು ನೆಕ್ಸ್ಟ್ ಮತ್ತೆ ಸೀದಾ ನಮ್ಮ ಪಯಣ ಊರಿಗೆ ಹೋಗ್ಬೇಕಂತಂತ ಹೊರಗಡೆ ಹೊಂಟೆ. ಅಲ್ಲಿ ಲಸಿಂದ ಹೊಟ್ಟೆ ಹಸ್ದು ಬಿಟ್ಟಿತ್ತು. ಫಸ್ಟ್ ಒಂದು ಖಾನಾವಳಿಗೆ ಹೋದೆ. ಖಾನಾವಳಿಗೆ ಹೋಳ್ಗೆ ಮಾತ್ರ ನಂಬರ್ ಒನ್ ರೀ ಊಟ.
ನೋಡ್ರಿ, ನಾ ಹುಬ್ಬಳ್ಳಿ ಇಲ್ಲಿ ಊಟಕ್ಕೆ ಬಂದಿನಲ್ಲ, ಒಂದು ಹೋಟೆಲ್ ಖಾನಾವಳಿಗೆ ಬಂದೀನಿ. ಇಲ್ಲಿ ಇಲ್ಲಿ ನಾನು ನೋಡಿ ಏನೋ ಏನು ಹೇಳಕತ್ತಾನ ಒಂದ್ಸಲ ಕೇಳಿಕರಿ ನೋಡೋಣ. ಏನಪ್ಪ
ಭೀಮಾ ಫಿಲ್ಮ್
ಜೋರ್ ಜೋರ್ ಮಾಡಿ.
ಭೀಮಾ ಫಿಲ್ಮ್ ದುನಿಯಾ ವಿಜಯ್
ಭೀಮಾ ಫಿಲಿಮ್
ಫಿಲ್ಮು ವಿಲನ್ ಪಾತ್ರ ಮಾಡಿದಂಗ ಶುಂಠಿ.
ವಿಲನ್ ಪಾತ್ರ ದಪ್ಪಗನ ಶುಂಠಿ.
ಶುಂಠಿ ಶುಂಠಿ.
ನಾನು ನೋಡಿದ್ರೆ ಒಂಟಿ ಇದ್ದಂಗೆ ಇದ್ದೀನಿ, ಆತ ಶುಂಠಿ.
ಶುಂಠಿ ಅಂದ್ರೆ ಶುಂಠಿ ಅಂದ್ರೆ ಗೊತ್ತಾಗುತ್ತೆ.
ಶುಂಠಿ ನೋಡ್ರಿ, ನಾನೇನೋ ಭೀಮಾ ಫಿಲಿಮ್ನಾಗ ಶುಂಠಿ ಇದ್ದಂಗೆ ಇದೀನಂತ. ಇಷ್ಟು ದಿನ ನೀವು ನೋಡಿದ್ರೆ ಒಂದೊಂದು ಎಲ್ಲ ಒಬ್ಬೊಬ್ರು ಒಂದೊಂದು ಹೇಳಿರಿ, ಇದು ಹೊಸದು ಹೇಳ್ಯಾನ ಇವತ್ತು. ನೋಡಮ್ಮ ಇವತ್ತು ಯಾರ್ಯಾರು ಕಾಮೆಂಟ್ ಮಾಡ್ತೀರಿ.
ಅನ್ನ ಸಾಂಬಾರು ಪಲ್ಯ ಅಂತರೂ ಅದ್ಭುತ, ಇದರಷ್ಟು ರುಚಿ ಎಲ್ಲಿ ಸಿಗಲ್ಲ, ಅಷ್ಟು ಮಸ್ತ್.
ಇದು ಅಂಗಡಿ ಹೆಸರೇನು? ಯಾವ್ದು? ಸಿದ್ಧಾರೂಢ. ಓಕೆ, ಇಲ್ಲಿ ಸ್- ಇದು ಹುಬ್ಬಳ್ಳಿ ಸ್ಟೇಷನ್ ಎದುರಿಗೆ ಖಾನಾವಳಿಗೆ ಬಂದೀನಿ ರೀ. ಇಲ್ಲಿ ಎದುರಿಗೆ ಐತಿ ಅದು. ನಿಮಗೆ ಲೊಕೇಶನ್ ಹಾಕಿರ್ತೀನಿ. ಯಾರಿಗಾನ ಬೇಕಂದ್ರೆ ಊಟ ಮಾಡ್ಬೇಕನ್ಸಿದ್ರೆ ಇಲ್ಲಿ ಬಂದು ಊಟ ಮಾಡಿರಿ. ಚೆನ್ನಾಗೈತಿ ಎಲ್ಲ ಊಟ.
ಮೈಕ್ ತೊಗೊಂಡು ಸೀದಾ ಮತ್ತೆ ಹುಬ್ಬಳ್ಳಿ ರೈಲ್ವೆ ಸ್ಟೇಷನಿಗೆ ಬಂದೆ. ಅಲ್ಲಿ ಟಿಕೆಟ್ ತೊಗೊಂಡು ಟಿಕೆ ಟ್ರೈನು ಒಂದು ಎರಡು ತಾಸು ಆದಮೇಲೆ ಬಂತು. ಅಷ್ಟು ಲೇಟ್ ಆಯಿತು ಟ್ರೈನು. ನಾಲ್ಕೂವರೆಗಿತ್ತು. ನಾನು ಟ್ರೈನ್ ಹತ್ತಿ, ಆದರೆ ಮುಂದೆ ವೀಡಿಯೋ ಮಾಡಬೇಕಂತ ಅಂದ್ಕೊಂಡೆ ಕೊಪ್ಪಳ ಲಸಿಂದ. ಅಷ್ಟೊತ್ತಿಗೆಲ್ಲ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಹಾಗಾಗಿ ಇದೇ last Koppal railway station video ತೋರಿಸಿದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.